ನಮಸ್ಕಾರ ಬೆಂಗಳೂರು. ಬಿಬಿಎಂಪಿ ಕತೆ ಮುಗೀತು. ಈಗೇನಿದ್ರೂ ಜಿಬಿಐ ಅಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ದರ್ಬಾರ್. ಹಲವು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ, ಮುಂದೂಡಲ್ಪಡುತ್ತಲೇ ಇದ್ದ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಈಗ ಅಂತಿಮ ಮುಹೂರ್ತವೊಂದು ಫಿಕ್ಸ್ ಆಗಿದೆ. ರಾಜ್ಯ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದು, ಖಡಕ್ ಡೆಡ್ಲೈನ್ ಒಂದನ್ನು ನೀಡಿದೆ. ಇನ್ನೊಂದು ಸಾರಿ ಸಮಯ ಕೇಳಿ ನಮ್ಮ ಮುಂದೆ ಬರಬೇಡಿ ಅಂತ ಕೋರ್ಟ್ ಖಾರವಾಗಿ ಹೇಳಿದೆ. ಅಷ್ಟಕ್ಕೂ ಎಲೆಕ್ಷನ್ ಯಾವಾಗ, ಈ ವಾರ್ಡ್ಗಳು ಎಷ್ಟಿದೆ, ಇಲ್ಲಿದೆ ಕಂಪ್ಲೀಟ್ ಡೇಟ್. ಹಾಗಾದ್ರೆ ಏನಿದು ಜಿ ಬಿ ಐ ವ್ಯವಸ್ಥೆ? ಮೊದಲು ವಿಷಯ ಏನಂತ ತಿಳ್ಕೊಳ್ಳೋಣ. ಹಳೆಯ ಬಿ ಬಿ ಎಂ ಪಿ ವ್ಯವಸ್ಥೆ ಈಗ ಬದಲಾಗಿದೆ. ಬೆಂಗಳೂರು ಸುತ್ತಮುತ್ತಲಿನ ಹಳ್ಳಿಗಳು ಸೇರಿಸಿ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರವಾಗಿ ರಚಿಸಲಾಗಿದೆ. ಇದರಲ್ಲಿ ಒಟ್ಟು ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಿವೆ. ಅಷ್ಟೇ ಅಲ್ಲ, ಬೆಂಗಳೂರು ಆಡಳಿತ ಹಿತದೃಷ್ಟಿಯಿಂದ ಐದು ಪ್ರತ್ಯೇಕ ನಗರ ಪಾಲಿಕೆಗಳನ್ನಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಬೆಂಗಳೂರು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಮತ್ತು ಮಧ್ಯ ವಲಯ. ಈ ಐದು ಪಾಲಿಕೆಗಳಲ್ಲಿ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಿವೆ. ಒಟ್ಟಿಗೆ ಚುನಾವಣೆ ನಡೆಯಬೇಕಿದೆ. ಸುಪ್ರೀಂ ಕೋರ್ಟ್ ಆದೇಶವೇನು? ಈಗ ಬ್ರೇಕಿಂಗ್ ನ್ಯೂಸ್ ವಿಚಾರಕ್ಕೆ ಬರೋಣ. ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರಿದ್ದ ಪೀಠ ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟ ಸೂಚನೆ ನೀಡಿದೆ. ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಚುನಾವಣಾ ಪ್ರಕ್ರಿಯೆ ಸಂಪೂರ್ಣವಾಗಿ ಮುಗಿಯಬೇಕು ಎಂದು ಆದೇಶಿಸಿದೆ. ಅಷ್ಟಕ್ಕೂ ಮೊದಲು ಅಂದರೆ ಫೆಬ್ರವರಿ ಇಪ್ಪತ್ತರ ಒಳಗಾಗಿ ಯಾವ ವಾರ್ಡ್ಗೆ ಯಾವ ಮೀಸಲಾತಿ ಅನ್ನೋದನ್ನು ಸರ್ಕಾರ ಫೈನಲ್ ಮಾಡಿ ಪಟ್ಟಿ ಬಿಡುಗಡೆ ಮಾಡಬೇಕು. ಚುನಾಯಿತ ಪ್ರತಿನಿಧಿಗಳಿಲ್ಲದ ಬೆಂಗಳೂರಿನ ಆಡಳಿತ ಕುಸಿಯುತ್ತಿದೆ. ಹೀಗಾಗಿ ಇನ್ನು ತಡ ಮಾಡುವಂತಿಲ್ಲ ಎಂದು ಕೋರ್ಟ್ ಸ್ಪಷ್ಟ ಸಂದೇಶ ನೀಡಿದೆ. ಸರ್ಕಾರದ ವಾದವೇನಾಗಿತ್ತು? ಸರ್ಕಾರದ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಂಡಿಸಿ, ನಮಗೆ ಮೇ ತಿಂಗಳು ಕೊನೆಯವರೆಗೂ ಸಮಯ ಬೇಕು ಅಂತ ಕೇಳಿದ್ರು. ಯಾಕಂತ ಹೇಳಿದ್ರೆ ಮಾರ್ಚ್ ಹದಿನಾರರೊಳಗೆ ವೋಟರ್ ಲಿಸ್ಟ್ ಪರಿಶೀಲನೆ ನಡೆಯುತ್ತೆ. ಆಮೇಲೆ ರಾಜ್ಯಾದ್ಯಂತ ಎಸ್ ಎಲ್ ಸಿ ಪರೀಕ್ಷೆ ಬರೋದ್ರಿಂದ ನಮಗೆ ಚುನಾವಣಾ ಸಿಬ್ಬಂದಿ ಕೊರತೆ ಎದುರಾಗುತ್ತೆ ಅಂತ ಚುನಾವಣೆ ಆಯೋಗ ಹೇಳಿತ್ತು. ಇದನ್ನೆಲ್ಲ ಆಲಿಸಿದ ಸುಪ್ರೀಂ ಕೋರ್ಟ್ ಜೂನ್ ಮೂವತ್ತರವರೆಗೆ ಸಮಯ ನೀಡಿದೆ. ಆದರೆ ಇದೇ ಫೈನಲ್, ಮತ್ತೆ ಮುಂದೂಡುವಂತಿಲ್ಲ ಎಂದು ವಾರ್ನಿಂಗ್ ಕೊಟ್ಟಿದೆ. ಸೊ ಬೆಂಗಳೂರಿಗರೇ, ನಿಮ್ಮ ಏರಿಯಾ ರಸ್ತೆ, ಕಸ, ನೀರಿನ ಸಮಸ್ಯೆ ಕೇಳೋಕೆ ಹೊಸ ಕಾರ್ಪೊರೇಟರ್ಗಳು ಬರೋ ಟೈಮ್ ಹತ್ತಿರ ಆಗ್ತಾ ಇದೆ. ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳ ಮೆಗಾ ಎಲೆಕ್ಷನ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?